ಇಂದಿನ ಪ್ರಶ್ನೆಗಳು. ಪ್ರತಿ 12 ವರ್ಷಗಳಿಗೊಮ್ಮೆ ಅರಳುವ ಹೂವು ಯಾವುದು? ಗುಲಾಬಿ, ನೀಲಾಕುರಂಜಿ, ಆರ್ಕಿಡ್, ಕಮಲ. ಸರಿಯಾದ ಉತ್ತರ ನೀಲಾಕುರಂಜಿ. ನೀಲಾಕುರಂಜಿ ಹೂವುಗಳು 12 ವರ್ಷಗಳಿಗೊಮ್ಮೆ ಅರಳುತ್ತವೆ. ಮಾಸ್ಟ್ ಸೀಡಿಂಗ್ ಎಂಬ ವಿದ್ಯಮಾನದಿಂದಾಗಿ ಅಲ್ಲಿ ಒಂದೇ ಜಾತಿಯ ಎಲ್ಲ ಸಸ್ಯಗಳು ದೀರ್ಘಾವಧಿಯ ಬೆಳವಣಿಗೆಯ ನಂತರ ಏಕಕಾಲದಲ್ಲಿ ಅರಳುತ್ತವೆ. ಪ್ರಸಿದ್ಧ ದಿಲ್ವಾರ್ ದೇವಾಲಯಗಳು ಯಾವ ರಾಜ್ಯದಲ್ಲಿವೆ? ಉತ್ತರ ಪ್ರದೇಶ, ರಾಜಸ್ಥಾನ್, ಮಹಾರಾಷ್ಟ್ರ, ಮಧ್ಯಪ್ರದೇಶ. ಸರಿಯಾದ ಉತ್ತರ ರಾಜಸ್ಥಾನ್. ದಿಲ್ವಾರ ದೇವಾಲಯಗಳು ರಾಜಸ್ಥಾನ ರಾಜ್ಯದಲ್ಲಿವೆ. ನಿರ್ದಿಷ್ಟವಾಗಿ ಅವು ಮೌಂಟ್ ಅಬು ಎಂಬ ಗಿರಿಧಾಮದಲ್ಲಿವೆ. ಭಾರತದ ಎಲೆಕ್ಟ್ರಾನಿಕ್ ನಗರ ಎಂದು ಯಾವ ನಗರವನ್ನ ಕರೆಯಲಾಗುತ್ತದೆ? ಮುಂಬೈ, ಹೈದರಾಬಾದ್, ಗುರ್ಗಾಂವ್, ಬೆಂಗಳೂರು. ಸರಿಯಾದ ಉತ್ತರ ಬೆಂಗಳೂರು. ಬೆಂಗಳೂರು ಭಾರತದ ಕರ್ನಾಟಕ ರಾಜ್ಯದ ರಾಜಧಾನಿ. ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಉದ್ಯಮದ ಪ್ರಮುಖ ಕೇಂದ್ರವಾಗಿದೆ. ಈ ಕಾರಣಕ್ಕಾಗಿ ಇದನ್ನ ಭಾರತದ ಎಲೆಕ್ಟ್ರಾನಿಕ್ ನಗರ ಎಂದು ಕರೆಯಲಾಗುತ್ತದೆ. ಗಾಳಿಯಲ್ಲಿ ಹಿತ್ತಾಳೆ ಬಣ್ಣ ಕಳೆದುಕೊಳ್ಳಲು ಕಾರಣ ಈ ಕೆಳಗಿನ ಯಾವ ಅನಿಲ ಗಾಳಿಯಲ್ಲಿ ಇರುತ್ತದೆ? ಆಮ್ಲಜನಕ, ಹೈಡ್ರೋಜನ್ ಸಲ್ಫೈಡ್, ಇಂಗಾಲದ ಡೈಆಕ್ಸೈಡ್, ಸಾರಜನಕ. ಸರಿಯಾದ ಉತ್ತರ ಹೈಡ್ರೋಜನ್ ಸಲ್ಫೈಡ್. ಈ ಅನಿಲವು ಹಿತ್ತಾಳೆಯ ಮೇಲ್ಮೈಯೊಂದಿಗೆ ಪ್ರತಿಕ್ರಿಯಿಸಿ ಕಪ್ಪು ಅಥವಾ ಹಸಿರು ಬಣ್ಣದ ಪದರವನ್ನ ಉಂಟುಮಾಡುತ್ತದೆ. ಇದು ಬಣ್ಣ ಕಳೆದುಕೊಳ್ಳಲು ಕಾರಣವಾಗುತ್ತದೆ. ಈ ಕೆಳಗಿನ ಯಾವ ಖಂಡದ ಭೂದ್ರವ್ಯರಾಶಿ ಅತ್ಯಂತ ಕಡಿಮೆ ಇರುತ್ತದೆ? Africa, Asia, Australia, Europe. ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಇವುಗಳಲ್ಲಿ ಹೋಲಿಸಿದರೆ ಆಸ್ಟ್ರೇಲಿಯಾ ಖಂಡದ ಭೂದ್ರವ್ಯರಾಶಿ ಅತ್ಯಂತ ಕಡಿಮೆ ಇರುತ್ತದೆ. ಈ ಕೆಳಗಿನ ಯಾವ ಹಿಂದೂ ಆಡಳಿತಗಾರ ವಾಸ್ಕೋ ಡ ಗಾಮಾ ಅವರನ್ನ ಸ್ವಾಗತ ಮಾಡಿದನು? ಜುನಾಗಢದ ರಾಜ, ಝೋಮೋರಿನ್, ಜಹಾಂಗೀರ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಝೋಮೋರಿನ್. ಕ್ಯಾಲಿಕಟ್ನ ಹಿಂದೂ ರಾಜನಾಗಿದ್ದ ಝೋಮೋರಿನ್ ವಾಸ್ಕೋ ಡ ಗಾಮಾ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಿದನು ಮತ್ತು ಮೊದಲ ಯುರೋಪಿಯನ್ಗೆ ಭಾರತದ ದಕ್ಷಿಣ ದೇಶದಲ್ಲಿ ವ್ಯಾಪಾರ ಸಂಪರ್ಕಗಳನ್ನು ಸ್ಥಾಪಿಸಲು ಅನುಮತಿ ನೀಡಲಾಯಿತು. ಫ್ರೆಂಚ್ ಕ್ರಾಂತಿ ಯಾವ ವರ್ಷದಲ್ಲಿ ಆರಂಭವಾಯಿತು? 1775, 1783, 1789, 1793.
ಸರಿಯಾದ ಉತ್ತರ 1789. ಈ ಎಸ್ಟೇಟ್ ಜನರಲ್ನೊಂದಿಗೆ ಪ್ರಾರಂಭವಾದ ಈ ಕ್ರಾಂತಿಯು ನವೆಂಬರ್ 1799ರಲ್ಲಿ ಫ್ರೆಂಚ್ ಕಾನ್ಸುಲೇಟ್ ರಚನೆಯೊಂದಿಗೆ ಕೊನೆಗೊಂಡಿತು. ಬರ್ಲಿನ್ ಗೋಡೆ ಯಾವ ದೇಶದಲ್ಲಿತ್ತು? France, Netherland, Germany, Belgium. ಸರಿಯಾದ ಉತ್ತರ ಜರ್ಮನಿ. ಬರ್ಲಿನ್ ಗೋಡೆಯು ಬರ್ಲಿನ್ ನಗರವನ್ನ 1961ರಿಂದ 1989ರವರೆಗೆ ವಿಭಜಿಸಿದ್ದ ಒಂದು ದೊಡ್ಡ ಕಾಂಕ್ರೀಟ್ ಗೋಡೆಯಾಗಿತ್ತು. ನಂತರ ಬರ್ಲಿನ್ ಗೋಡೆಯ ಪತನ ಜರ್ಮನ್ ಪುನರ್ ಏಕೀಕರಣಕ್ಕೆ ದಾರಿ ಮಾಡಿಕೊಟ್ಟಿತು. ಭಾರತೀಯ ಭಾಷೆಗಳ ಕೇಂದ್ರ ಸಂಸ್ಥೆ ಯಾವ ನಗರದಲ್ಲಿದೆ? ಧಾರವಾಡ, ಮೈಸೂರು, ಬೆಂಗಳೂರು, ಉಡುಪಿ. ಸರಿಯಾದ ಉತ್ತರ ಮೈಸೂರು. ಭಾರತೀಯ ಭಾಷೆಗಳ ಕೇಂದ್ರ ಸಂಸ್ಥೆ ಮೈಸೂರು ನಗರದಲ್ಲಿದೆ. ಶಿವತತ್ವ ರತ್ನಾಕರ ಬರೆದವರು ಯಾರು? ಬಸವಪ್ಪ ನಾಯಕ, ಸದಾಶಿವನಾಯಕ, ವೀರಭದ್ರ ನಾಯಕ, ಭದ್ರಪ್ಪ ನಾಯಕ. ಸರಿಯಾದ ಉತ್ತರ ಬಸವಪ್ಪ ನಾಯಕ. ಬಿದನೂರು ರಾಜವಂಶಕ್ಕೆ ಸೇರಿದ ಇವರ ಈ ಕೃತಿಯನ್ನ 17ನೇ ಶತಮಾನದಲ್ಲಿ ಬರೆದರು. ಇದು ಸಂಸ್ಕೃತ ಭಾಷೆಯಲ್ಲಿರುವ ವಿಶ್ವಕೋಶವಾಗಿದೆ.